ಬಂದಿದ್ದು ಯಾವುದು, ಮೊದಲು ಉಪಯೋಗಿಸಿದ್ದು ಯಾವುದು? ಡಪ್ಪ, ತುಂತುರಿ, ತಾಳ ಇವುಗಳಲ್ಲಿ ಮೊದಲ ಯಾವುದು ಹುಟ್ಟಿತು, ಯಾವುದು ಉಪಯೋಗಿಸಿದ್ರಿ ಅನ್ನೋದನ್ನು ಎರಡೂ ತಂಡದವರು ಇದಕ್ಕೆ ಉತ್ತರ ಕೊಡ್ಬೇಕಂತ ಹೇಳ್ಯಾರ. ದಯವಿಟ್ಟು ಒಂದು ನಿಮಿಷ.
ವಾದ್ಯದೊಳಗೆ ಯಾವ ವಾದ್ಯ ಮೊದಲು ಬಾರಿಸ್ಯಾರು ಅಂತ ಕೇಳ್ತಾರ್ರಿ.
ಹೇಗೆ ಹೇಳ್ತಾರಲ್ಲ ಪ್ರಥಮದಲ್ಲಿ.
ಪ್ರಥಮದಲ್ಲಿ ಇವ ಮೂರು ವಾದ್ಯದೊಳಗೆ ಯಾವ ವಾದ್ಯ ಬಾರಿಸ್ಯಾರಪ್ಪ ಅಂತಂದ್ರೆ, ಯಾವ ಸತ್ಯಯುಗದಾಗ ಶಾಸ್ತ್ರ ಲೆಕ್ಕಲೆ ಹೇಳ್ಬೇಕಾದ್ರೆ, ಸತ್ಯಯುಗದಾಗ ತಾಯಿ ಎಲ್ಲಮ್ಮ ದೇವಿಗೆ ಪರಶುರಾಮ ಕೂತ ಹಾಡ್ಯಾಡ್ಕೊಂಡು ಅಳ್ಳಾಕತ್ತ.
ಯಾವುದು? ಹೌದ್ರಲ್ಲ. ಅವಾಗ ಏನೈತವ?
ಏನಂತ ಹೇಳಿ?
ಏನಂತ?
ಯವ್ವ, ಎಲ್ಲಾರ ಮಕ್ಕಳಿಗೆ ಒಂದೊಂದು ಏನ್ರೆ ಕೈಯಾಗ ಆಡ್ಲಕ್ ಕೊಟ್ಟಾರು.
ಹೌದಾ?
ನನಗೂ ಆಡಂಗಾಗ್ಯದ, ನಾ ಏನು ತಗೊಂಡ್ ಆಡ್ಲಿ ತಾಯಿ, ನನಗೂ ಏನ್ರೆ ಆಟ ಆಡ್ಲಕ್ ಮಾಡಿ ಕೊಡಂದ.
ಹೌದು, ಮುಂದೆ ಏನಾಯ್ತವ?
ಏನ್ರೆ ಆಟ ಆಡ್ಲಕ್ ಮಾಡಿ ಕೊಡಂದಾಗ ಅವಾಗ ಹೇಳ್ತಾಳ ಆದಿಶಕ್ತಿ ರೇಣುಕಾದೇವಿ.
ಏನಂತ ಹೇಳ್ತಾಳೆ ಅವ?
ತಮ್ಮ, ನಿನಗ ಆಡ್ಲಕ್ ಬೇಕಂತ ಕೇಳ್ತಾರ್ರಿ.
ಹೇಗೆ ಹೇಳ್ತಾರಲ್ಲ ಪ್ರಥಮದಲ್ಲಿ.
ಪ್ರಥಮದಲ್ಲಿ ಇವ ಮೂರು ವಾದ್ಯದೊಳಗ ಯಾವ ವಾದ್ಯ ಬರ್ಸ್ಯಾರಪ್ಪ ಅಂತಂದ್ರೆ, ಯಾವ ಸತ್ಯಯುಗದಾಗ ಶಾಸ್ತ್ರ ಲೆಕ್ಕಲೆ ಹೇಳ್ಬೇಕಾದ್ರೆ, ಸತ್ಯಯುಗದಾಗ ತಾಯಿ ಎಲ್ಲಮ್ಮ ದೇವಿಗೆ ಪರಶುರಾಮ ಕೂತ ಹಾಡ್ಯಾಡ್ಕೊಂಡು ಅಳ್ಳಾಕತ್ತ.
ಯಾವುದು? ಹೌದ್ರಲ್ಲ. ಅವಾಗ ಏನೈತವ?
ಏನಂತ ಹೇಳಿ?
ಏನಂತ?
ಯವ್ವ, ಎಲ್ಲಾರ ಮಕ್ಕಳಿಗೆ ಒಂದೊಂದು ಏನ್ರೆ ಕೈಯಾಗ ಆಡ್ಲಕ್ ಕೊಟ್ಟಾರು.
ಹೌದಾ?
ನನಗೂ ಆಡಂಗಾಗ್ಯದ, ನಾ ಏನು ತಗೊಂಡ್ ಆಡ್ಲಿ ತಾಯಿ, ನನಗೂ ಏನ್ರೆ ಆಟ ಆಡ್ಲಕ್ ಮಾಡಿ ಕೊಡಂದ.
ಹೌದು, ಮುಂದೆ ಏನಾಯ್ತವ?
ಏನ್ರೆ ಆಟ ಆಡ್ಲಕ್ ಮಾಡಿ ಕೊಡಂದಾಗ ಅವಾಗ ಹೇಳ್ತಾಳ ಆದಿಶಕ್ತಿ ರೇಣುಕಾದೇವಿ.
ಏನಂತ ಹೇಳ್ತಾಳೆ ಅವ?
ತಮ್ಮ, ನಿನಗ ಆಡ್ಲಕ್ ಬೇಕಾಗ್ಯದೇನೋ ನನಕಂದ.
ಹೌದಾ?
ಅಂತ ಹೇಳಿ ತಿಳ್ಕೊಂಡು ಏನ್ ಮಾಡಿಳು?
ಏನ್ ಮಾಡಿದಳವ?
ಚೌಡಾಸೂರ್ನ ಚಂಡ ತೆಗೆದು ಚೌಡಿಕಿ ತಯಾರು ಮಾಡಿಳ ಪ್ರಥಮದೊಳಗ.
ಹೌದು ಹೌದಲ್ಲ, ಚೌಡಿಕಿ.
ಯಾವುದು? ಮ್ಯಾಕ ಕೈ ಎತ್ತ.
ಕಿಲಿ ಐತಲ್ಲ.
ಇದು ಯಾರಿಂದು?
ಇದು ಯಾರಿಂದ?
ಚೌಡಾಸುರ ದೈತ್ಯನ ತಲಿ ತೆಗೆದು ಇದನ್ನ ಚೌಡಿಕೆ ಮಾಡ್ಲು.
ಹೌದಾ?
ಒಳ್ಳ ಒಳ ಕೊಳ್ಳಾಗಿನ ಅವನ ಕೊಳೆಯನ ಹೊಟ್ಟೆಯಾಗಿನೋ ನರ ಹರದ ಕಳ್ಳ ಹರದ ಕಿಸಿಂದಿ ತಂತಿ ಕಟ್ಟಳು.
ಕಳ್ಳ.
ಬೆನ್ನೆಲುಬು ತೆಗೆದು ಕಿಸಿಂದಿ ಕೋಲ ಮಾಡ್ಯಳು.
ಮಾಡಿದರೆ.
ಪ್ರಥಮದೊಳಗ ಸತ್ಯಯುಗದಾಗ ಪರಶುರಾಮನ ಕೈ ಒಳಗ ನುಡದಂತ ವಾದ್ಯ ಇದೇ ನಮ್ಮ ತುಂತುನಿ. ಪ್ರಥಮದೊಳಗ ಸತ್ಯಯುಗದಾಗ ನುಡದ್ರಿ.
ಹೌದು ಹೌದಲ್ಲ.
ಸರ್, ನನಗೆ ತಿಳಿದಷ್ಟು ಹೇಳೇನ್ರಿ. ಅಂದ್ರ ಸತ್ಯುಗದಾಗ ಪ್ರಥಮದೊಳಗ ಸೂರ ತಾಳ ಡಪ್ಪಿನೊಳಗ ಯಾವ್ದು ನೋಡದಪ್ಪ ಅಂದ್ರ ಪರಶುರಾಮನ ಕೈ ಒಳಗ ಚೌಡಾಸುರ ದೈತ್ಯನ ತಗತ್ತ ರುಂಡ ತಗದ ಈ ತಲಿ ಮಾಡ್ಬೇಕಾತು.
ಹೌದು.
ಆಮೇಲೆ ಹೊಟ್ಟೆಗಿನ ಕಳ್ಳ ತೆಗೆದ ಕಿಸಿಂದ ಇದನ್ನ ತಂತಿ ಕಟ್ಟಬೇಕಾತು.
ಐತಲ್ಲ.
ಬೆನ್ನೆಲುಬು ತೆಗೆದ ಕಿಸಿಂದ ಇದನ್ನ ಕಡ್ಡಿ ಕೊಟ್ಟಬೇಕಾತು ಕೋಲ.
ಕೋಲ.
ಇಟ್ಟೆಲ್ಲ ಮಾಡಿ ಯಾವ ಮಗ ಪರಶುರಾಮನ ಕೈಯಾಗ ಕೊಟ್ಟಳು, ಇನ್ನು ತಗೊಂಡು ಆಡೋ ಮಗನ ಅಂತೇಳಿ.
ಹೌದು.
ಸತ್ಯುಗದಾಗ ಸ್ವತಃ ರೇಣುಕಾದೇವಿ ಕೈಯಾಗಿನ ಆಟೋನಿಗೆ ತಗೊಂಡು ಬಾರಿಸಿದ ಮಗ ಪರಶುರಾಮ. ಇದು ಸೂರ.
ಹೌದು ಹೌದು.
ನೋಡೋಣ, ನಮಗ ತಿಳಿದಟ್ ನಾವ್ ಹೇಳಿವ.
ಹೇಳಿವ್ರಲ್ಲ.
ಇದು ಸುಳ್ಳು ಐತ್ರಿ, ನಾವ್ ತಗೊಂಡು ಬ್ಯಾರೆ ಬಾರಿಸಿದ್ರಂದ್ರ ಇವ್ರು ಮೂರು ಮಂದಿ.
ಇವರು ಏನ್ ಹೇಳ್ತಾರ ನೋಡೋಣ್ರಲ್ಲ.
ಇವ್ರು ಏನ್ ಬಾರಿಸ್ತಾರ? ಗಿಲಿಗಿಚ್ಚಿನ ಬಾರಿಸ್ತಾರ ಇವ್ರು.
ಹೆಂಗತ್ರಿ?
ನಾವ್ ಮಾಡಿ ಕೊಟ್ಟ ಬಳಕ ಬಾರಸಾವ್ರದಿರ್ ನೀವು ಗಂಡ ಹಾಡವ್ರ.
ಹೌದ್ ಹೌದೇವ.
ನಮ್ಮನ್ನ ಬಿಟ್ಟು ಏನ್ ಬಾರಸಾವದಿ ನೀನು?
ಏ ಇವನ್ ಏನ್ ಬಾರ್ಸಲಾಕ್ ಬರುದಿಲ್ಲ.
ಅವ್ ಕೇಳಂಟ್ಲೆ ಒಂದು ಬ್ಯಾರನೆ ಹೇಳ್ತಾನ್ರಿ ನನಗ.
ಏನ್ ಹೇಳ್ತಾನು?
ನೀನಾಗೆ ನೋಡ್ಲಕ್ ಬಂದ್ಯೋ ನಮನಿಗೇನಂಟ್ಲಿ ಸುಮ್ಮ ಬಂದಿಲ್ಲತ್ರಿ ಅವ.
ಹಾ. ಯಾವ ಇವ್ ಮುಂದೆ ಹಾಡವು?
ಹಾ.
ಏನು ಹೆಂಗ್ ಬಂದಾನಂತ?
ಅವ ಮಾತೊಂದ್ ಎಂತದ ಮಾತಾಡಿದ್ ನೋಡಿದೇನ?
ಏ ಮಳ್ಳ ಬಾಳ ಕೆಟ್ಟ ಮಾತಾಡ್ದವ್.
ಹಾ, ಏನಂತ ಹೇಳಿ?
ಏನಂತ ತಂಗಿ?
ನಮ್ಮ ಯಾವ ಈ ಕಡಗೋಲ ಕಾಯಿದ ಗಡಿಗೆ ಅನುಕೂಲ ಆಗ್ತತಿಲ್ಲ ನೋಡ್ಲಕ್ ಬಂದತ್ತವ ನಮ್ಮ ಊರಿಗೆ.
ಒಣಕಿಗೆ ಒಣಕಿಗೆ ಒಳ ಕರೆಕ್ಟ್ ಆಗ್ತೈತಿ ನೋಡಕ್ ಬರ್ತಾನಂತ ಹೇಳ್ತಾನಂತ ನಾವು. ಯಾಕೋ?
ಅಲ್ಲ,
ಹಾ.
ನೀವು ಎಲ್ಲಾ ಕಡೆ ಹೆಣ್ ನೋಡ್ಲಕ್ ಹೋಗ್ತೀರಿ ಇಲ್ಲಿ ಹಿರಿಯರ.
ಹೌದು.
ಹೋದ್ರ ಪ್ಲೆ ಕೈಯಾಗ ಒಳ್ಳೆ ಹಿಡ್ಕೊಂಡು ಹೋಗ್ತೀರಿ ಅವ್ರ ಮನ್ಯಾಗ?
ಹೋಗ್ತೀರನ?
ಇಲ್ಲ.
ಇಲ್ಲ ಅದ.
ಇವಂದು ಹೆಂಗೈತಿ ಗೊತ್ತೇನ?
ಹೆಂಗವ?
ಇವನಂತ ಒಬ್ಬ ಹುಡುಗ ಹಾದಿ ದಂಡಿ ಹೊರಕಡೆ ಕೂತಿದ್ದತಿಪ್ಪ.
ಹೌದವ.
ಹ್ಯಾಂಗ ಕೂತಿದ್ದ?
ಹೆಂಗ್ರಿ?
ಮ್ಯಾಲ ಕಡ್ಲಿ ಕಾಳು ತಿತ್ತಿದ್ದ, ತೆಳಗ ಹೇಳ್ತಿದ್ದ.
ಹೌದು, ಹೇಳ್ತಿದ್ದಲ್ಲ.
ನಿನ್ನಂತ ಹಿರಿಯ ಮನುಷ್ಯ ಅಂದ, ತಮ್ಮ ಮಕ್ತುಮ, ಒಂದು ತಿನ್ನೋದ್ರೆ ಮಾಡು, ಒಂದು ಹಾಕೋದ್ರೆ ಮಾಡು.
ಏನಂತ? ಹಾ. ಮಾಡ. ಹೌದು ಹೌದು.
ಅವ ಇವ ಏನ್ ಅನ್ಬೇಕ?
ಏನ್ ಅನ್ಬೇಕ್ರಿ?
ಏ ಇಲ್ರಿ, ಮ್ಯಾಲ ಕಾಳ ಕಂಡ್ಲೆ ತೆಳಗ ಹಿಟ್ಟು ಬೀಳುದರ್ಲೆ ಅಂದಿವ.
ಹಾ. ಹೌದು ಹೌದಲ್ಲ.
ಮ್ಯಾಲ ಕಾಳು ಹಾಕಿತ್ತಂದ್ರ ತೆಳಗ ಹಿಟ್ಟು ಬೀಳುದು.
ಹಾ. ಹೌದು.
ನಿನ್ನಂತ ಬಾಳ ಶಾನೆ ಇದ್ದ.
ಹಾ, ಮತ್ತೇನ್ ಮಾಡಿದ್ರಿ ಅವ?
ತಮ್ಮ ಹಿಟ್ಟು ಬೀಳುದು ಬೀಳಕತ್ತೈತಿ, ಜರ ದಮ್ ದಮ್ ಬೀಳೈತಿ, ಇನ್ನೇಮ್ ತಿರುವಿ ಹಾಕದನ.
ಹೌದ. ಹಾ, ಇನ್ನೊಮ್ಮೆ ತಳಗ್ ಬಿದ್ದಿದ್ದ ಇನ್ನೊಮ್ಮೆ ತಿರುಗಿ ಹಾಕು.
ಹಿಟ್ಟು ಬೀಳುದು ಬೀಳಕತ್ತೈತಿ, ಯಾಕೋ ಜರ ದಮ ಬೀಳಾಯ್ತೈತಿ, ಇನ್ನೇಮಿ ತಿರು ಹಾಕ.
ಹೌದು. ಬೀಳತೈತಿ. ತಿರುಗಿ ಹಾಕ.
ಹಾಕೋದು ಮಾತು ಅದನ್ನ ತಿನ್ನೋದು ಮಾತು, ಹಾಕೋದು ಅದನ್ನ ತಿನ್ನೋದು, ಹಿಂಗ ಮಾಡಬೇಡ್ರಿ.
ಮಾಡಬೇಡ್ರಿ ಮೂರು ಮಂದಿ.
ಅದಕ್ಕೆ ಶಾನೆ ಅದಿರೈತಿ ಹೇಳಿ ಕರಿಸ್ಯಾರ.
ಹೌದಲ್ಲ.
ಅವರು ಉತ್ತರ ಹೇಳತ್ಯಾರ.
ಹಾ, ಹೇಳ್ತಾರಲೇ.
ಜೋಕುಮಾರ್ಗ ಗಣಪತಿಗೆ ಯಾಕ ಇದ್ರ ಬದ್ರ ಮಾರ್ಯಾಗಂಗಿಲ್ಲತ್ ನಾ ಕೇಣೆ.
ಇವ್ ಏನ್ ಹೇಳ್ತಾನ್ರಿ?
ಆಕಿ ಪಾರ್ವತಿ ಇದ್ದಕಿ ಗೊಂಬೆ ತಯಾರು ಮಾಡಿಳತ್ತ ಮಂಗಳ ಮೂರ್ತಿನ.
ಹೌದಲ್ಲ.
ಅವಂಗ ಜೋಡ್ನ ಮಾಡೋದು ಮರ್ತಿಳತ್ತಲ್ಲ, ನಿನ್ನ ಜೋಡ್ನಾಕ ಬೆಂಕಿ ಹತ್ತಲಿ.
ಇವ್ ಸೂರ್ಯ ಹೇಳ್ತಾನ ನೋಡಿ ಇವ್.
ನಾ ಕೇಳುದ ಬೇರೆ, ನೀ ಹೇಳುದ ಬೇರೆ.
ಏ ಹಂಗ ಹೇಳ್ಬೇಡ.
ಆ ಮಂಗಳ ಮೂರ್ತಿಗೆ ಜೋಡ್ನಾನ ಇಲ್ಲತ್ ನೀ ಹೇಳ್ತಿ.
ಹಾ, ಹೇಳ್ತಲ್ಲ.
ಜೋಡ್ನ ಇಲ್ಲದಂಗ ಇಬ್ಬರು ಹೆಂಡ್ರದಾರ.
ಏ ಅದಾರ್ಲೆ.
ರೀತಿ ಸಿದ್ಧಿ ಇಬ್ಬರು ಹೆಂಡ್ರದಾರ.
ಹೌದು ಹೌದು.
ಶುಭ ಲಾಭ ಇಬ್ಬರು ಮಕ್ಕಳದಾರ.
ಅದಾರ್ಲೆ.
ಜೋಡ್ನ ಇಲ್ಲ ಈಗಿನ ದಿನಮಾನದಾಗ ಜೋಡ್ನ ಇದ್ದವಂಗ ಮಕ್ಕಳಾಗೋದು ಬಿರಿ ಐತಿ.
ಏ ಬಾಳ ಕಠಿಣ ಐತಿ.
ಮೈನ ಜೋಡ್ನ ಇಲ್ಲದವಂಗ ಹೆಂಗ ಎರಡು ಮಕ್ಕಳದು?
ಹೌದು, ಬೇಕಲ.
ನೀ ಬರೇ ತಲಿ ಅಟ್ಟ ಜೋಡ್ಸಿದ್ಯೋ ಏನ್ ತೆಳಗಿನ ಜೋಡ್ನಾನ ಜೋಡ್ಸಿದ್ಯೋ?
ಇಲ್ಲ.
ಏ ಲಾಲ್ ಸಾಬ,
ಕೇಳ ಪಿರ್ಸಾಬ.
ಅಲ್ಲ ನಿನ್ನ ಕಣ್ಮುಚ್ಕೆ ನಾವೊಂದ್ ಹೇಳಂಡ್ಲೆ ತಾವೊಂದ್ ಹೇಳದತ್ತಿ. ಇದಕ್ಕೆ ನೀತಿ ಗಣಾಗ ಬರೇ ಜೋಡ್ನ ನೆನಪಾಗ್ಲತ್ತೀವ.
ಅದು ಹೆಂಗ್ ಹೇಳನ?
ಹಾ.
ಒಬ್ಬ ಹೇಳುದು ಒಬ್ಬ ಕೇಳುದು ಮಾಡ್ಬೇಕು.
ಹೌದ್ಲ?
ಇದ್ರ ಒಳಗ ಮೂರು ಮಂದಿ ಬಡದಾಡ್ತಾವ. ನಾಯಿ ನಾಯಿ ಇದ್ದಂಗ ಇವ್ ಮೂರು ಮಂದಿ, ಹೆಣ್ಣ ಮಾಯಿ ಗಂಡ ನಾಯಿ ಅತ್ತ.
ಹೌದು, ಆ ಕಡೆ ಕೈ ಮಾಡಬೇಡ, ಈ ಕಡೆ ಮಾಡ.
ಏ ಈ ಕಡೆ ಮಾಡ್ತಲ್ಲ, ಇನ್ನದು ಎರಡು ಕಡೆ ಚಾಲು ಐತಂತ.
ಬೆಡಗ ಕೇಳತೀನಿ ನಿಂದ ಹೇಳಬೇಕ
ನಿನಗ ಕೂಡಿದ ಮಂದ್ಯಾಗ, ಕೂಡಿದ ಮಂದ್ಯಾಗ.
ಹೇಳಬೇಕ ಏ ನಿನ್ನ ಹೆಂಡ್ತಿ ನಿನಗೇನ ಆಗತಾಳ ತಿಳಿಯವಲ್ದು, ತಿಳಿಸಿಕೊಡು ಮುಂದಿನ ಸಂದಿನಾಗ.
ನಮಗ ಆಗ.
ಏ ನಿನ್ನ ಹೆಂಡ್ತಿ ನಿನಗೇನ ಆಗತಾಳ
ತಿಳಿಯವಲ್ದು ನಮಗ,
ಇನಿಮಿ ಹೇಳ ತಿಳಿಯವಲ್ದು
ನಮಗ.
ಮೊದಲ ನೀ ಮದುವೆ ಆಗುವಾಗ ಮದಿಮಗ ಅಂದ್ರ ಮದುವೆ
ಹಂದರದಾಗ,
ಮದಿಮಗ ಅಂದ್ರ ಮದುವೆ
ಹಂದರದಾಗ.
ಏ ಮಗ ಹೋಗಿ ಗಂಡಿ ಹಂಗ ಆಗಿ ಕೂತ್ಯೋ ಹಸಿಯ
ಜಗಲಿ ಮ್ಯಾಲ,
ಓಡಿ ಬಂದ ಹಸಿಯ
ಜಗಲಿ ಮ್ಯಾಲ,
ಸುನಾಳಯಪ್ಪ ಹಸಿಯ
ಜಗಲಿ ಮ್ಯಾಲ.
ಏ ಮಗ ಹೋಗಿ ಗಂಡಿ ಹಂಗ ಆಗಿ ಕೂತ್ಯೋ
ಹಸಿಯ ಜಗಲಿ ಮ್ಯಾಲ,
ಓಡಿ ಬಂದ ಹಸಿಯ
ಜಗಲಿ ಮ್ಯಾಗ.
ಹುಟ್ಟಿ ಬಂದಿ ಮಾನವ ಜನ್ಮದಾಗ ಕರ್ಮ ನೀ
ಕಟ್ಟುಕೊಂಡೆ ಪದರಾಗ, ಕಟ್ಟುಕೊಂಡೆ ಪದರಾಗ.
ಕರ್ಮ ನೀನು ಏ ಶಾನ್ಯ ಅನ್ಬೇಕ ಏನ ದೊಡ್ಡ
ದೊಡ್ಡ ಅನ್ಬೇಕು ಈ ಮಾತಿನ ಮ್ಯಾಗ,
ಮೂರು ಮಂದಿಗೆ
ಈ ಮಾತಿನ ಮ್ಯಾಗ,
ಗಂಡ ಹಾಡೋರ್ಗೆ
ಈ ಮಾತಿನ ಮ್ಯಾಗ.
ಏ ಶಾನ್ಯ ಅನ್ಬೇಕ ಏನ
ದೊಡ್ಡ ಅನ್ಬೇಕು ಈ ಮಾತಿನ ಮ್ಯಾಗ,
ಗಂಡ ಹಾಡೋರ್ಗೆ
ಈ ಮಾತಿನ ಮ್ಯಾಗ.
ನಮ್ಮ ತಣಿ
ತಾಲೂಕದಾಗ
ಜಾಹೀರತ
ಬಾಳಿಗೇರಿ ನಾಡಾಗ,
ಜಾಹೀರತ
ಬಾಳಿಗೇರಿ ನಾಡಾಗ.
ಏ ವಸ್ತಾದಪ್ಪನ ನಿಮನ ಕೇಳತಾನ
ಮಾಡತೀರ ಗ್ಯಾಂಗ,
ಮುಂದಿನ ಸಂದಿಗೆ ಹೇಳತೀದ
ಮಾಡತೀರ ಹ್ಯಾಂಗ?
ಸಾದಪ್ಪ ನಾ ನಿಮ್ಮನ ಕೇಳತನ ಮಾಡ
ಮಾಡತೀರ ಹ್ಯಾಂಗ?
ಅಮ್ಮ ನೀನು ಹೇಳತೀದ
ಹೇಳತೀರ ಹ್ಯಾಂಗ?
ಏನ್ ಕೇಳಿದಿವಪ್ಪ ನಾವು?
ಏನು ಕೇಳಿದ ಅಲ್ಲಿದಲ್ಲಿ ಇಟ್ಟಾನ.
ಅದಕ್ಕೆ ಏನ್ ಹೇಳತ್ಯಾರು?
ಏನಂತ ಹೇಳ್ತಾನ ತಂಗಿ?
ಬೆಡಗ ಕೇಳತಿ ನಿನ್ನಿಂದ ನಿನಗ ಹೇಳಬೇಕಪ್ಪ ಕೂಡಿದ ಮಂದ್ಯಾಗ.
ಹೌದವ.
ನಿನ್ನ ಹೆಂಡ್ತಿ ನಿನಗೇನ ಆಗತ್ತಾಳ ತಿಳಿಯವಲ್ದು ನನಗ.
ಕರೆ ಐತ್ಲ.
ಅದಕ್ಕ ಅವ್ರೊಂದು ಮಾತು ಹೇಳ್ರಿ.
ಏನಂತ ಹೇಳ್ತಾನ್ರಿ?
ಅವ ಗಂಡ ಈಗಾಗಿಲ್ಲತ್ರಿ, ಅಲ್ಲಿ ಹಡದ ಹೊರಸಲ ಮ್ಯಾಗ ಗಂಡ ಆಗ್ಯಾನತ್ತವ ನಮ್ಮ ಅವ್ಗ.
ಹಾ, ಮತ್ತೆ ಯಾವಾಗ? ಹಾ, ಇವು.
ಹಾ, ಇವ್ ಗಂಡ ಆಗ್ಯಾನತ್ ನೋಡ್ರಿ, ಗಂಡನ ಮಾರಿ ಅವ.
ಮತ್ತ ಅಲ್ಲಿ ಬಂದು ಹೆಂಗ ಇವ್ ನೋಡು ಕೆಲಸ ಐತನ?
ಅಲ್ಲೋ ತಡದ್ರೆ ತಡಿ ಜರ, ನಾ ಹೇಳೋ ತಕ ಜರ ದಮ್ ತಿನ್ನ.
ಹಾ ಹಾ ಹೋ ಹೂಲ.
ಅದಕ್ಕ ಈಗ ನಾ ಗಂಡ ಆಗೇನಿ ಅಂತ ಹೇಳಿದಿ.
ಹಾ ಹಾ, ಹೇಳೇನ್ರಲ್ಲ.
ಗಂಡ ಬೇರೆ ಗಂಡ ಬೇರೆ,
ಹೌದು ಹೌದಲ್ಲ.
ಒಂದೊಂದು ಪ್ಯಾಂಟುನಿಗೆ ಏರ್ಬೇಕಾಗ್ತತಿ.
ಅದಾವ ಅದಾವ.
ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಹಾಕ್ಲಕ್ಕ ಬರಂಗಿಲ್ಲ.
ಇಲ್ಲ.
ಒಂದನೇಂತಿ ಸಾಲಿ ಕಲ್ತ ಮಗ್ಗ 10ನೇಂತಿ ಪರೀಕ್ಷೆ ಬರಿಲಾಕ ಬರಂಗಿಲ್ಲ. ಹಂಗ ನಿನಗೂ ಡೈರೆಕ್ಟ್ ಗಂಡ ಆಗ್ಲಕ್ಕ ಬಂದಿಲ್ಲ.
ಬರುದಿಲ್ಲ ತಂಗಿ. ಇಲ್ಲ.
ಗಂಡ ಬೇರೆ ಗಂಡ ಬೇರೆ.
ಹಾ. ಕರೆ ಐತಲ್ಲ.
ಈಗ ನೋಡ್ರಿ, 10 ಅಲೇನ ತಾಯಿ ಹಡದಿರ್ತಾಳಲ್ಲ, ಹಡದ ಹೊರಸಿಲಿನ ಮ್ಯಾಲ ನೀ ನನಗ ಗಂಡ ಆಗೇನಿ ಅಂತ ಹೇಳ್ತಿ.
ಹಾ. ಹೌದಲ್ಲ. ಹಾ, ಹೇಳ್ತಾನಲ್ಲ.
ಅದ ದಗದ ಹಂಗಲ್ಲ.
ಹೆಂಗ್ರಿ?
ಮಾತಿಗೆ ಬಂದ ಗಂಡ ಅಂದಾರ ಅದಕ್ಕ.
ಹೌದ್.
ಮಾತಿಗೆ ಬಂದ ಗಂಡ ಅಂದಾರ. ನೀ ಎಲ್ರಿ ನಿನ್ನ ಗಂಡ ಹುಟ್ಟ್ಯಾನ ಬಾರವ ಅನ್ನಟ್ಲೆ ನಾ ನಿನ್ನ ಗಂಡ ಆಗೇನಿ ತಿಳ್ಕೊಂಡಿಯ?
ಇಲ್ಲ.
21 ವರ್ಷ ಆದ ಬಳಿಕ ಗಂಡಾಗು ವ್ಯವಹಾರ ಬೇರೆ, ಅದ ಕೂಸಿದ್ದಾಗ ಗಂಡಾಗು ವ್ಯವಹಾರ ಬೇರೆ.
ಅದು ಬೇರೆ ಇಲ್ಲ. ಹೌದು ಹೌದಲ್ಲ.
ಸುಮ್ಮ ಹಂಗ ಬಾಯಿ ಎಕಡ್ರಿ ಜೊತೆ ಮಾತಾಡ್ಲಕ್ ಹೋಗ್ಬೇಡ್ರಿ ಗಂಡ ಆಡವ್ರ.
ಏ, ಹಂಗ ಮಾತಾಡಬೇಡ್ರಿ.
ಒಂದ್ ವರ್ಷದೊಳಗ ದಿವಸ ಎಟ್ಟದಾವು?
ಎಟ್ಟಿರ್ತಾವ್ರಿ?
365 ದಿವಸ ಅದಾವ.
ಹೌದಲ್ಲ.
365 ತುತ್ತ ಅನ್ನ ಮೇಲದಾಗ ನಿನ್ನಲ್ಲಿ ಒಂದ್ ಹನಿ ರಕ್ತ ತಯಾರಾತ.
ಹಾ, ರಕ್ತ ತಯಾರಾತ್ಲ.
ಅವಾಗಿನ ಕೂಸದಿ, ಅವಾಗ ಗಂಡ ಆಗಿಲ್ಲ ನೀ.
ಇಲ್ಲ.
365 ತುತ್ತ ಅನ್ನ ಮೇಲದಾಗ ಹನಿ ರಕ್ತ ಆತು.
ಆಯ್ತ್ರಲ್ಲ.
ಅಂತ 365 ಹನಿ ರಕ್ತ ಕರಗಿದಾಗ ಒಂದ್ ಹನಿ ಬಿಂದು ತಯಾರಾತ.
ಹಾ. ಬಿಂದು ತಯಾರಾತ್ರಲ್ಲ.
ಅಂತ 365 ಹನಿ ಬಿಂದು ಕರಗಿದಾಗ ಒಂದ್ ಹನಿ ನೀರಿನ ಆಕಾರ ಚೈತನ್ಯ ತಯಾರಾತು.
ಹಾ. ಹೌದು ಹೌದು.
ಅವಾಗ 21 ವರ್ಷ ಪ್ರಾಯಕ್ಕೆ ಬಂದು ಕೂತಿ.
ಹಾ, ಬಂದ್ರಲ್ಲ.
ಇವ್ಯಾಂಗ ನಡ್ದ ನೋಡ್ರಿ ಮದ್ವಿ ಅಂದ್ರದ ಪತ್ರೊಳ್ಳಿ 2000 ಗತ್ಲೆ.
ಎಲ್ಲ
ಚಾನಲ್ ಮುಂದ ಆದ್ ಹೊಂಟಾರ ಮಾಸ್ತರ್.
ಚಟ ಐತೆ ಒಂದಂಗ ಆರ್ಸೋದು.
ಅವ ಹಾಗೆ ಹಾಗೆ ಇವ್ ಪೀಚೆ ಪೀಚೆ, ಇವ ನೀಚೆ ನೀಚೆ.
ಹಾ. ಇವ ನಿಚೆ ನಿಚೆ ಇವ ಕಣ್ಣು ಮುಚ್ಕ.
ಅದಕ್ಕ ಏನ್ ಹೇಳತ್ಯಾರಪ್ಪ ಅಂದ್ರ,
ಹಾ. ಏನ್ ಹೇಳ್ತಾರ ಸಹ ಕಲಾವಿದರು?
365 ತುತ್ತು ಅನ್ನ ಮೇಲದಾಗ ಹನಿ ರಕ್ತ ಆತು. ಅವಾಗ 10 ವರ್ಷನ ಕೂಸಾದಿ.
ಹೌದು ಹೌದಲ್ಲ.
ಅಂತ 365 ಹನಿ ರಕ್ತ ಕರಿಗೆ ಒಂದ್ ಹನಿ ಬಿಂದು ತಯಾರಾತು. 18 ವರ್ಷದ ಮಗ ಆದಿ.
ಹೌದು
ಅಂತ 365 ಹನಿ ಬಿಂದು ಕರಿಗೆ ಒಂದ್ ಹನಿ ನೀರಿನ ಚೈತನ್ಯ ತಯಾರಾತಲ. 21 ವರ್ಷ ಪ್ರಾಯಕ್ಕೆ ಬಂದ ಕೂತಿ.
ಹೌದು ಹೌದ್ರಲ್ಲ.
ಅವಾಗ ನೋಡು ಉಪ್ಪುಂಡು ಶರೀರ ಗಪ್ಪ ಕೊಂಡ್ರ ಗುಡ್ಲಿಲ್ಲ.
ಏನ್ ಮಾಡ್ತಿದ್ರಿ?
ಸಂಧಾನ ಸಂಧಿ ಎಲ್ಲ ಯಾವಾಗ ಗುಲ್ಗುಚಿ ಮಾಡ್ಲಕ್ ಚಾಲೋ ಮಾಡ್ತಿ ನೋಡು.
ಹೌದಲ್ಲ.
ಅವಾಗ ಹೋಗಿ ನೀ ಹೆಂಗ ಓಡೋ ಕ್ವಾಣಿನ ಕೊಳ್ಳಾಗ ಒಂದು ಲೊಳಗುದ್ದಿ ಗಂಟು ಹಾಕಿದಂಗಿದೆ ಹೆಣ್ಮಕ್ಳ ತಂದ ಗಂಟು ಹಾಕೋದಂದ್ರ.
ಹೆಂಗ್ರಿ? ಹೌದು ಹೌದಲ್ಲ.
ಕ್ವಾಣ ಬಾಳ ಮಂದಿ ಹೊಲ ಮೇಲಾಕೈತ ತಿಳ್ಕೊನಿ. ಓಟ್ ಹೆಚ್ಚು ಮಾಡ್ತಂದ್ರ ಕೊಳ್ಳಾಗ ಲೊಳಗುದ್ದಿ ಕಟ್ಲಕ್ಕ ಬೇಕ.
ಏ ಕಟ್ಟಬೇಕರ್ಲೆ.
ಬಾಳ ಓಟ್ ಹಚ್ತಂದ್ರ ಇದು ಕಾಲಾಗ ಬಡದಾಡ್ತಿರ್ಬೇಕಂದ್ರ ಹೆಂಗ?
ಹೆಂಗ್ರಿ?
ಬಸ್ ಚತ್ಯನ ಎಲ್ಲಿ ತಿರುಗಿ ಬರ್ತತಿ ಬರ್ಲಿ.
ಹೌದು.
ಚಂಜಿ ಮಾಡಿ ಡಿಪೋಕ್ ಬಂದ್ ನಿಂದ್ರಬೇಕ.
ಏ ಹಾಜರಾಗ್ಬೇಕಲ್ಲ ಬಸ್.
9ಕಂದ್ರ 9, 8ಕಂದ್ರ 8 ಹಾಕಿ ಎಲ್ಲಿ ಹೇಳ್ತಾಳ ಇಲ್ಲಿ ಬರಬೇಕ.
ಏ ಬರಬೇಕಲ್ಲ.
ಯಾಕ?
ಯಾಕ್ರಿ?
ಅಂತ ತಾಕತ್ ಐತಿ ಅದು ಹೆಣ್ಣಿನಲ್ಲಿ.
ಐತ ಐತ್ರಲ್ಲ.
ಯಾಕಂದ್ರ ನೀ ಹೊರಗ ಕಾಗಾಳಿ ಮಾಡಬಾರ್ದ ಅಂತೇಳಿ ಒಂದ ತಂದ ನಿನ್ನ ಕೊಳ್ಳ ಗಂಟು ಹಾಕ್ಯಾರ.
ಹೌದು. ಹಾಗ್ಯಾರ್ಲೆ.
ಮೊದಲ ಅದನ್ನ ಒಂದು ಸಲುವುದು ಕಲಿ.
ಹೌದಲ್ಲ.
ಬಾಯಿಲೆ ಬಡಾಯಿ ಎದರ್ಲೇನು ಲಡಾಯಿ ಅನ್ನಂಗ್ ಮಾಡ್ಲಕ್ ಹೋಗಬೇಡ.
ಏ ಹಂಗ ಮಾಡ್ಬೇಡ್ರಿ.
ಗಂಡ ದೊಡ್ಡವ ಗಂಡ ದೊಡ್ಡವ ಅಂತ ಹೇಳ್ತಿಪ್ಪ ಅಂದ್ರ ಗಂಡ ಇರ್ಲಾಕು ಒಂದೊಂದು ಪೆಂಟುಣಿಗಿದಾವಲ್ಲ.
ಹೌದು. ಏ ಅದಾವ್ರಲ್ಲ.
ಇರ್ಲಿ, ಗಂಡ ಇದ್ರ ಇರ್ಬೇಕಂತವ.
ಎಂತವ್ರಿವ?
ಮಾಡ್ಕೊಂಡ ಹೆಣ್ತಿನ ನೆರಿ ಹೊನಿ ಮನುಷ್ಯ ಯಾವ್ರಿ ಕಣ್ಣು ಎತ್ತಿ ನೋಡ್ತಿದ್ದಂದ್ರ ಯಾಕೋ ಮಗನತ್ ಕೇಳುವಂತ ಕೆಪಾಸಿಟಿ ಇರ್ಬೇಕು. ಒಳಗಾವ ಕರಿಯದ ಗಂಡಪ್ಪ.
ಖರೆ ಖರೆ ಐತ್ರಲ್ಲ ಇವ.
ಇವ್ ಸುಣ್ಣಾಳ ಗಂಡ.
ಮತ್ ಇವ್ ಹೆಂಗ?
ಯಾವಂದ್ರೆ ಮಾತು ಕೇಳಿ ಯಾವನ ಕೈಗರೆ ಕೊಟ್ಟು ಬರೋ ಗಂಡದ ನೀವು ಮೇಟಿಗಚ್ಚು ಗಂಡ ಅಲ್ಲಿ ಇವ.
ಏ ಕೇಳ್ರು ಗಂಡುಗಳೇ, ಇಬ್ರು ಮೂರು. ಹಾ, ಇವೊಬ್ಬ ಅದ ನೋಡಿ ಹೆಂಗ್ ಕೂತಾನ, ಪರದೇಶ ಕೂತಾನ.
ಅದಕ್ಕ ಗಂಡ ಆಗ್ಬೇಕಾದ್ರ ಒಂದೊಂದ್ ಅಗದ ತಮ್ಮ. ಹಂಗಿಲ್ಲ, ಮಹಾಭಾರತದೊಳಗ ಬಾಳ ಯಾಕ ತಪ್ಪೈತಿ ನಿಮ್ಗ.
ಹೌದು ಹೌದವ್ವ.
ಸ್ವತಃ ಮಾಡ್ಕೊಂಡದ್ ಗಂಡ ಧರ್ಮರಾಜ.
ಹಾ, ಏನ್ ಮಾಡ್ತಿದ್ರಿ?
ದುರ್ಯೋಧನನ ಕೈಯಾಗ ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ಎಲ್ಲಾ ಸೋತ.
ಹೌದಲ್ಲ.
ಎಲ್ಲಾ ಸೋತ ಬಳಕ ದುರ್ಯೋಧನ ಹೇಳ್ತಾನ ಧರ್ಮರಾಜ.
ಏನಂತ ಹೇಳ್ತಾನ್ರಿ?
ಎಲ್ಲಾ ಸೋತನೆ ತೆಳಗ ಚೆಂಡ್ ಹಾಕಿ ಏನೋ ಧರ್ಮ.
ಹೌದಲ್ಲ.
ಇನ್ನ ಒಂದು ಬೆಲೆ ಬಾಳೋ ಬದುಕೈತಿ ನಿನ್ನ ಮನ್ಯಾಗ.
ಅದು ಯಾವ್ದವ?
ಧರ್ಮಂದ ಏನ್ ಕೇಳ್ತಿ ಕೇಳ ಅಂದವ.
ಹೌದ್.
ನಿನ್ನ ಹೆಣ್ತಿದಾಳ ದ್ರೌಪದ.
ಅದಾಳ.
ತಂದ್ ಹಚ್ಚಕಿನ ಪಗಡಿ ಆಟದಾಗ ಅಂದ.
ಹೌದು.
ಇವ್ ಹೇಳ್ತಾನೋ ಗಾಂಡ ಮೆಟ್ಟಿಗೆ ಹಚ್ತಾನ ಅಂತೇಳಿ.
ಹಾ, ಇವ ಅಂತ ಹೇಳ್ತಾನ.
ಗಾಂಡ ಮೆಟ್ಟಿಗೆ ಹಚ್ಚಾವ ಹೋಗಿಸಿಂದ ದುರ್ಯೋಧನನ ಕೈಯಾಗ ಮಾಡ್ಕೊಂಡು ಹೆಣ್ತಿನ ಪಗಡಿ ಆಟದೊಳಗೆ ಇಟ್ಟು ಸೋತ್ ಬಂದದಿ. ಈ ಗಂಡ ಹೆಂಗ ದೊಡ್ಡವ ಆಗ್ತಿ?
ನೀ ಹೆಂಗ್ ಗಂಡ ದೊಡ್ಡವ?
ಸತ್ತಿತ್ ಬಾ.
ಅವ ಎಲ್ರ ಸಾತಿಗಿತ್ತಾನ ಬಾರೋ ನೀನು.
ಮೊದಲ ನಿನ್ ಮುಖ ನೋಡ್ರ ನಾ ಅಂಜಿ.
ಹಾ, ಅಂಜಿ ಏನೇನೋ ಆಗತೈತಿ. ಅದಕ್ಕ ಏನಾಗ್ತತಿಪ್ಪ?
ಏನಾಯ್ತ ತಂಗಿ?
ಅದಕ್ಕ ಗಂಡ ಆಗ್ಬೇಕಾದ್ರು ಆ ಲೆಕ್ಕಲೆ ಇರ್ಬೇಕ.
ಹೌದಲ್ಲ.
ಇವ್ರ ಹಂಗಲ್ಲಡ್ರಿಪ್ಪ.
ಇವ್ರ ಹೆಂಗ್ರಿ?
ಯಾರ ಹೊಲದಾಗ್ರೆ ಡೆಬ್ಬಿ ಬಾರಿಸಿ ಗುಬ್ಬಿ ಹಾರಿಸೋ ಕೆಲಸ ಮಾಡ್ಲತ್ತೀರಿ ಇವ್ರು.
ಏ ಮೂರು ಮಂದಿ ನಡ್ಸ್ಯಾರ್ಲೆ.
ಹಂಗ ಮಾಡ್ಲಕ್ ಹೋಗ್ಬೇಡ್ರಿ.
ಹಂಗ ಮಾಡ್ಬೇಡ್ರಿ.
ಈಗೇನ್ ಹೇಳತ್ತೀರೋ ದೇವ್ರ ದೊಡ್ಡವ.
ಹಾ, ದೇವ್ರ ದೊಡ್ಡವ.
ಮತ್ತ ಬಾಯಿ ಮ್ಯಾಗ ಜರಗ ನಿಗಾ ಇರ್ಲಿ ನಿಮ್ಮ ಗಂಡ ಆಡವ್ರಿಗೆ.
ಹೌದು ಹೌದಲ್ಲ.
ಹೆಂಗ?
ಹೆಂಗ್ರಿ?
ನೋಡುವ, ನಾವ್ ಕೇಳಿದ ಸವಾಲ್ ನಿನ್ನ ಕಡೆ ಬಿಡುಗಡೆ ಆಗಿಲ್ಲ ಅನ್ನೋ ಮಾತು ಅಲ್ಲೇ ಐತಿ.
ಐತಲ್ಲ.
ನಿನಗೊಂದು ಗೂಟ ಇಟ್ಟು ಹೋಗಿದೀವ, ಅದನ್ನ ಅಳಗಾಡ್ಸೋ ತಾಕತ್ತಾಗಿಲ್ಲ ಅಂತ ಇವ ಹೇಳ್ತಾನ.
ಇವು ಮೀಸಿ.
ನಿನ್ನ ಗೂಟಕ್ಕೆ ಬೆಂಕಿ ಹತ್ತಲಿ, ಅದನ್ನ ಯಾಕೆ ತಂದರು ಈ ಕಡೆ?
ನಿಮಗೂಟ ನಿಮ್ಮಲ್ಲೇ ಇಟ್ಕೊಂಡು ಹೋಗ್ರಿ ಮೂರು ಮಂದಿ ಬಗಲ.
ಬೇಕಾಗಿಲ್ಲಪ್ಪ, ಅದನ್ನ ಹೆಗಲ ಮ್ಯಾಗ ಇಟ್ಕೊಂಡು ತಿರ್ಗೋಗ್ರಿ.
ಹೌದು ಹೌದ್ರಲ್ಲ.
ನಾವಿಲ್ಲಿ ಹಾಡಿಕೆ ಮಾಡ್ಲಕ್ ಬಂದೀವಿ, ನಿಮ್ಗೆ ಊಟ ನೋಡ್ಲಕ್ ಬಂದಿಲ್ಲ.
ಏ ಇಲ್ಲಪ್ಪ.
ಇದು ಶಿವಶಕ್ತಿ ಒಕ್ಕವಾದ.
ಖರೆ ಐತ್ಲವ.
ನಿಮಗೊಂದು ಗೂಂಟ ಇಟ್ಟದೀವು, ನಮ್ಮ ಗೂಂಟ ಅಳಗ್ಯಾಡ್ಸುದ್ ನಿಮ್ಗ ಆಗುವತ್ತು.
ಎಲ್ಲಿರಿ ನೀವು ಊಟಾರೆ?
ಸಾವ್ಕಾಸ್.
ಇಲ್ಲಿ ಸಾವಕಾಶ, ನೀ ಸಾವಕಾಶ ಅಂದ ಇಲ್ಲಿಗೆ ಬಂದೈತಿ. ಅವ್ ಏನೇನು ಮಾತಾಡೋಣ ಎಲ್ಲ ತುಂಬೈತಿ.
ಬಟ್
ಬಿಡಬೇಡಿ.
ನೀ ಸುಮ್ ಕೊಡ್ರಿ, ನೀ ಸುಮ್ ಕೊಡ್ರ, ಸುಮ್ಮ ಕೊಡ್ರಿ.
ಮೆಂಬ್ರಿಯಾಗ ಅದಕ್ಕ ಇಲ್ಲ, ಅದೊಂದು ಕತ್ತಿ ಐತಿ ಅಂತ ಹೇಳಿ ನಾವು ಕತ್ತಿ ಆಗೋದು ಬ್ಯಾಡಿಪ್ಪ.
ಹಾ. ಹೆಂಗ್ರಿ?
ಅದಕ್ಕೆ ಹಂಗೇನಿರಂಗಿಲ್ಲ.
ಯಾಕೋಲ?
ನೋಡು, ಬರೇ ಒಂದು ಲಿಂಗ ಐತಿ, ಯಾವ ಆಕಾರ?
ಯಾಕಾರ ಐತಿ?
ಕೆಳಗ್ ಹಿಡ್ಕೊಲಾಕ ಲಕ್ಷ್ಮೀ ಜಲಾರಿ ಯವನಿ ಆಕಾರ ಜಲಾರಿ ಐತಿ ಅನ್ನಲೆ ಮ್ಯಾಗ ಲಿಂಗ ಬಂದ ಗಜ ಉರಿ ಅದ.
ಹೌದವ.
ಹಂಗ ಕೆಳಗ್ ಹಿಡ್ಕೊಲಾಕ ಒಂದ್ ಆಧಾರ ಬೇಕ.
ಹಾ. ಆಧಾರ ಬೇಕಲ್ಲ.
ಆಧಾರ ಇದ್ದಾಗ ಮ್ಯಾಗ ಲಿಂಗ ಕುಂಡ್ರದೈತಿ.
ಹೌದು ಹೌದ್ರಲ್ಲ.
ಕೆಳಗ ಆಧಾರ ಇರ್ಲಿಕ್ಕ ಲಿಂಗ ಹೊತ್ಕೊಂಡು ತಿರುಗತಿ?
ಹೆಗಲ ಮೇಲೆ ಇಟ್ಕೊಂಡು ಮೂರು ಮಂದಿ ತಿರ್ಕೋತ ಹೋರಿ ಆ ಕಡೆ.
ಬರಂಗಿಲ್ಲ. ಬೇಕಾ ಆಧಾರ?
ಏ ಬೇಕಲ್ಲ.
ಕುತ್ರ ಮಾಯಿ, ನಿತ್ರ ಮಾಯಿ, ಸತ್ರ ಮಾಯಿ, ಎದ್ರ ಮಾಯಿ, ಬಿದ್ರ ಮಾಯಿ, ನಿನ್ನ ಹೊತ್ತು ಹೋದ ಮಣ್ಣಾಗ ಹೋಗಿಬೇಕಾದ್ರ ಮಣ್ಣ ಹೆಣ್ಣು ಅದು ಮಾಯಿನ.
ಹೌದು ಹೌದು ಹೌದವ್ವ.
ಆಕಿನ ಬಿಟ್ಟು ಕಡ್ಯಾಕ ಕೆಲಸ ಮಾಡ.
ಜಾಗ ಇಲ್ಲ ಇವಂಗ.
ಆಗಂಗಿಲ್ಲ ಕೆಲಸ.
ಹೌದು ಹೌದು.
ಅದಕ್ಕೆ ಬಾಳ ಬಾಳ ಹೇಳತ್ತೇನ, ದೇವ್ರ ಬಾಳ ದೊಡ್ಡವ.
ಅದು ಒಂದು ಏನು ಹೇಳ್ತಾನ್ರಿ, ಇದ್ದ ದೇವ್ರು ಯಾವುದು, ಬಿದ್ದ ದೇವ್ರು ಯಾವುದು, ನೀವು ಹುಡುಕು ದೇವ್ರು ಮಾತು ಯಾವುದು ಇಲ್ಲಿಗೆ ತಂದ ನೋಡಿ.
ಹಾ ಹಾ. ದೇವ್ರೊಳಗು ದೇವ್ರ ಏಳು ಇದ್ದದು ಇರ್ತಾವ, ಬಿದ್ದದು ಇರ್ತಾವ, ಎದ್ದದು ಇರ್ತಾವ ಅನ್ನಂಗಾತಲ.
ದೇವ್ರು ಇರೋ ಒಬ್ಬತ್ ಹೇಳ್ತಿ,
ದೇವ್ರೇ ಒಬ್ಬ ಇರ್ತಾನಂತ ಹೇಳ್ತಿ, ಇದ್ದಾವ ಯಾವ, ಎದ್ದಾವ ಯಾವ, ಬಿದ್ದಾವ ಯಾವ, ಇದನ್ನೇ ತಂದದೆ ಸುದ್ದಿ.
ಮತ್ ಬಿದ್ದ ಇದು ಹೊಸ ತಂದ ನೀವು ಕುರ್ಸಾಲೆ.
ಹಾ, ದೇವ್ರ ಹೇಳುದು ಬೀಳುದು ಮಾಡಂಗ ಕಾಣ್ತಾವ್ರಿ ಬಹುಶಃ.
ಮತ್ತೇನ್ ಹೇಳ್ತಾನೋ, ಏಕಾಲಲ್ಲಿಂದ ಲೋಕ ದುಸರಾ ಕ್ಯಾಬಿನ ತನವನು ತಾನ.
ಹಾ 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 ಹಾ.
ಮತ್ತ ನಾವು ಆಗಲೇ ಮೊದಲು ಹೇಳಿವಿಲ್ಲ, ದೇವ್ರ ಒಬ್ಬನ ನಾಮ ಹಲವಾರು ಅಂತ ಹೇಳಿವು.
ಹೌದಲ್ಲ, ಪೂಜಾಕ ಪರ್ಕ್ ಆಗ್ಯಾವತ್ತ ಕೇಳಿದೀವಿ.
ಯಾಕತ್ ಕೇಳೋಣ, ಏನ್ ಹೇಳ್ತಾನವ?
ಹಾ, ನಿಮ್ಮ ಮಸೂತಿದ್ ಕೇಳಬೇಡತ್ತ.
ಮಸೂತಿ ಬೇರೆ, ಮಕಾನ ಬೇರೆ.
ನಿನ್ನ ಕಿವ್ಯಾಗ ಮೊದಲೊಂದ್ ಜರ ಕೊಬ್ಬರಿ ಎಣ್ಣೆ ಹಾಕೊಂಡು ಕೇಳ, ನಾ ಏನಂದನೆ ಅನ್ನೋದು.
ಹಾ ಹಾ ಹಾ.
ಪರಮಾತ್ಮಗ ಕುಂಕುಮ ಹಚ್ಚಿ ಗಂಟಿ ಹೊಡೆದು ಯಾಕೆ ಹೋಗ್ತಾರೋ, ಅಲ್ಲಾಗ ಗಲೀಪ್ ಹಾಕಿ ನವಿಲಗೇರಿ ಪಂಕದಲ್ಲಿ ಬಡ್ಕೊಂಡ ಯಾಕೆ ಹೋಗ್ತಾರ ಒಳಗತ್ತ ಕೇಳಿ ನಿನ್ನ.
ಹೌದು. ನಾವು ಕೇಳೋಣ.
ಬಂದ್ರ ಹೇಳ, ಬರ್ದಿದ್ರ ನನ್ನ ಕೈಲಿ ಆಗಂಗಿಲ್ಲತ್ತ.
ಹೌದು.
ನನಗೆ 3 ಸಲ ಮುಕ್ಕಳಿ ಎಳಿ ಇಲ್ಲಿ ರೋಕ್ ಬೈಟ್ ಹೋಗ ನಾ ಹೇಳ್ತಾನ.
ಹೌದು ಹೌದಲ್ಲ.
ಎದಕ್ಕ ಅದನ್ನ ಗಂಟಿ ಬಡ್ದು ಹೋಗ್ತಾರೋ, ಇಲ್ಲಿ ಯಾಕೆ ಹಿಂಗ ಹೋಗ್ತಾರ ಅಂತೇಳಿ.
ಖರೆ ಇದ್ರ ಹಿಂಗ್ ಕೇಳಿವಲ್ಲ ನಾವು.
ಕೈಲಿ ಆಗಲ್ಲ, ಮೈ ಎಲ್ಲ ಹರ್ಕೊಂಡತ್. ಎದಕ್ ನಡೆಸಿದೇವ ಹರದೇಶಿ ಮ್ಯಾಲನ ಪರದೇಶಿ.
ಹಾ, ಬಿಕನಾಸಿ ಸನ್ಯಾಸಿ.
ಸನ್ಯಾಸಿ ಸನ್ಯಾಸಿ ಏನ್ ಮಾಡ.